ಎಲ್ಲಾ ಕರ್ನಾಟಕದ ಜನ ಅಲ್ಲ, ಭಾರತದ ಎಲ್ಲ ಸಂಸ್ಥಾನಗಳು ಬ್ರಿಟಿಷರಿಗೆ ಬಂಗಾರದ ತಟ್ಟೆಯಲ್ಲಿ, ಬೆಳ್ಳಿಯ ತಟ್ಟೆಯಲ್ಲಿ ಕಪ್ಪು ಕಾಣಿಕೆಯನ್ನು ಕೊಟ್ಟು ಶರಣಾಗತಿ ಒಪ್ಕೊಂಡಾಗ, ಕಪ್ಪು ಕಾಣಿಕೆ ಕೊಡಾಕ ನೀವೇನು ನಮ್ಮ ದಾಯಾದಿಗಳೇ, ನಮ್ಮ ಅಣ್ಣ ತಮ್ಮಂದಿರೇ ಅಂತ ವಿರೋಧ ಮಾಡಿ ಅವರ ಜೊತೆ ಕತ್ತಿ ಹಿಡಿದು ಬಿಚ್ಚು ಕತ್ತಿ ಹಿಡ್ದಕ್ಕೆ ಬಳೆ ತೊಟ್ಟ ಚೆನ್ನಮ್ಮ. ಅದಕ್ಕೆ ಬಳೆ ತೊಟ್ಟವ್ರನ್ನ ಸಾಮಾನ್ಯವಾಗಿ ಪರಿಗಣಿಸಬೇಡಿ ಅಂತ ಹೇಳಿದೆ ನಾನು. ಬಳೆ ತೊಟ್ಟಿಲ್ಲ ಅಂತ ಪದವನ್ನ ನಾವು ದಯವಿಟ್ಟು ಎಲ್ಲ ಪುರುಷ ಇವರಲ್ಲಿ ಬಳಸ್ತೀನಿ, ಬಳೆ ತೊಟ್ಟವರು ಅಂತ ಪದವನ್ನು ಬಳಸಬೇಡ್ರಿ. ಯಾಕಂದ್ರೆ ಬಳೆ ತೊಟ್ಟವರೇ ಈ ನಾಡನ್ನ ರಕ್ಷಣೆ ಮಾಡಿದ್ದಾರೆ, ಬಳೆ ತೊಟ್ಟವರೇ ಉತ್ತರದಾಯಿತ್ವವನ್ನು ಉಳಿಸಿಕೊಂಡು ಹೋಗಿದ್ದಾರೆ, ಬಳೆ ತೊಟ್ಟವರು ಜಗತ್ತನ್ನ ಆಳಿದ್ದಾರೆ, ಬಳೆ ತೊಟ್ಟವರು ಇವತ್ತು ಕಿತ್ತೂರು ಉತ್ಸವಕ್ಕೆ ಕಾರಣರಾಗಿದ್ದಾರೆ. ಅದಕ್ಕಾಗಿ ನಮ್ಮ ಹೆಣ್ಮಕ್ಳೇನು ಬಳೆ ತೊಟ್ಕೊಂಡಿದ್ದೀವಿ, ಕೇವಲ ಬಳೆಯ ಮೇಲೆ ನಮ್ಮ ವ್ಯಕ್ತಿತ್ವವನ್ನು ಅಬಲೆ ಅಂತ ಅಳಿಬೇಡಿ. ಸಮಯ ಬಂದಾಗ, ಸಂದರ್ಭ ಬಂದಾಗ ಮನೆ ಅಷ್ಟೇ ಅಲ್ಲ, ಒಂದು ಸಾಮ್ರಾಜ್ಯವನ್ನು ಉಳಿಸುವ ಶಕ್ತಿ ನಮ್ಮ ಹೆಣ್ಣು ಮಕ್ಕಳಲ್ಲಿದೆ. ಅದನ್ನ ನಾವು ಯಾವಾಗಲೂ ಕಡಿಮೆ ಅಂತ ಭಾವಿಸಬಾರ್ದು. ಯಾಕಂದ್ರೆ ಪುರುಷ ಧೋರಣೆಯಲ್ಲಿ ಹೆಣ್ಮಕ್ಳನ್ನ ಅಬಲೆಯನ್ನ ತೋರಿಸುವಂತ ಒಂದು ಮಾದರಿ ಅದು ಬಳೆ ತೊಟ್ಟವರು ಅಂತೇಳಿ. ಅದಕ್ಕಾಗಿ ಯಾವುದೇ ರಾಜಕೀಯ ಒಂದು ಪಂಗಡಗಳಿರ್ಲಿ, ಯಾವುದೇ ಒಂದು ಬೇರೆ ಹೋರಾಟಗಳಿರ್ಲಿ, ಎಂದು ಬಳೆ ತೊಟ್ಟವರು ಅಂತ ನಮ್ಮ ಹೆಣ್ಮಕ್ಳನ್ನ.